ಬನ್ನಿ, ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಚುನಾವಣೆ ನಿಂತಿರೋ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇಡೀ ಮೈಸೂರಿಗೆ ಗೊತ್ತು. ಎಲ್ಲರೂ ಬಿಜೆಪಿ ಓಟ್ ಹಾಕಿ
ಸೀರಿಯಲ್ ನಂಬರ್ ಒಂದು ನಿಮ್ಮನೆ ಒಟ್ಟೆಲ್ಲ ಕಂಪ್ಲೀಟು.
ದಯವಿಟ್ಟು ಮೇಡಮ್ ಎಲ್ಲರೂ ಬಿಜೆಪಿ ಓಟ್ ಮಾಡಿ.
ಏನಣ್ಣ?
ಅವಕಾಶ ಮಾಡ್ಕೊಳ್ಳೋಣ ಎಲ್ಲ ಈ ಸಲ ಮಹಾರಾಜರು
ಮಹಾರಾಜರು.
ಅಮ್ಮ ಬನ್ನಿ.
ಗೀತಾರ ಮೇಲ್ಗಡೆ ಟೀಚರ್.
ಇಲ್ಲ ಇಲ್ಲ, ಈ ಸಲ ಮಹಾರಾಜರಿಗೆ
ಇವತ್ತು.
ಓ ಜನ್ಮದಿನದ ಶುಭಾಶಯಗಳು.
ಗೊತ್ತು, ನಮಸ್ತೆ.
ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರುಗಳು ಮೈಸೂರು ನಗರದಲ್ಲಿ ಯಾವುದೇ ಒಂದು ಭೇದ ಭಾವಗಳಿಲ್ಲದೆ ರೀತಿಯಲ್ಲಿ ಕಾರ್ಯಕರ್ತರುಗಳು ಪ್ರತಿ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಕ್ಕಂಥದ್ದು, ಪ್ರತಿ ಪತಿ ಪ್ರತಿ ಮನೆಯಲ್ಲಿ ಮತದಾರರುಗಳ ಗಮನ ಸೆಳೀತಕ್ಕಂಥದ್ದು. ಈ ಚುನಾವಣೆಯಲ್ಲಿ ಒಂದು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಜೊತೆಯಲ್ಲಿ ಮೈಸೂರಿನ ಮಹಾರಾಜರು ಯದುವೀರ್ ಒಡೆಯರ್ರವರಿಗೆ ಮತವನ್ನು ಚಲಾಯಿಸಬೇಕು. ಮತ್ತು ಅವತ್ತು ಯಾರೂ ಕೂಡ ಮತ ಚಲಾಯಿಸ್ದೇ ಮತ ವಂಚನೆ ಆಗದೇ ರೀತಿಲಿ ತಾವೆಲ್ಲರೂ ಕೂಡ ಹೊರಗಡೆ ಇರ್ತಕ್ಕಂತಹ ಸಂಬಂಧಿಕರು ಅಥವಾ ಬಂಧುಗಳು, ಮಕ್ಕಳುಗಳು ವಿದ್ಯಾಭ್ಯಾಸಕ್ಕೆ ಕಾಲೇಜಿನಿಗೆ ಎಲ್ಲೋ ಮಂಗಳೂರು, ಬೆಂಗಳೂರು ಅಥವಾ ಬೇರೆ ರಾಜ್ಯಗಳಲ್ಲಿ ಓದ್ತಿದ್ದಂಥ ಸಂದರ್ಭದಲ್ಲಿ ಅಂಥವ್ರನ್ನ ಪ್ರತಿಯೊಬ್ಬರನ್ನು ಕರೆದು ಮತವನ್ನು ಚಲಾಯಿಸ್ತಕ್ಕಂಥ ಕೆಲಸ ನಮ್ಮೆಲ್ಲರ ಹಕ್ಕು ಅಂತಕ್ಕಂಥ ವಿಚಾರಗಳನ್ನ ಮನದಟ್ಟು ಮಾಡಿ ಪ್ರತಿಯೊಂದು ಮತ ಕೂಡ ಈ ಬಾರಿ ಕೇಂದ್ರದಲ್ಲಿ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಿ ಆಗಲಿಕ್ಕೆ ಜೊತೆಯಲ್ಲಿ ಯದುವೀರ್ ಒಡೆಯರವರ ಗೆಲ್ಲಿಸುವ ಮುಖಾಂತರ ನಮ್ಮ ಮೈಸೂರಿನ ಜನರ ಶಕ್ತಿಯನ್ನು ನಾವು ತೋರಿಸ್ಬೇಕು ಅಂತಕ್ಕಂಥ ಮನವಿಯನ್ನು ವಿಶೇಷವಾಗಿ ನಾವೆಲ್ಲರೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಇವತ್ತು ವಾರ್ಡ್ ನಂಬರ್ ಇಪ್ಪತ್ತ್ಮೂರಲ್ಲಿ ನಾವು ಇವತ್ತು ಮನೆ ಮನೆ ತೆರಳಿ ತೆರಳಿ ಪ್ರಚಾರವನ್ನು ಮಾಡ್ತಾ ಇದ್ವಿ. ಇವತ್ತು ಕ್ಷೇತ್ರ ರಸ್ತೆ, ಸೋನಾರ್ ಸ್ಟ್ರೀಟು, ಗೊಲ್ರು ಬೀದಿ, ಅಗಸ್ಕೇರಿ ಮತ್ತು ಹಳೆ ಬಂಡಿಕೇರಿ, ಕುರುಬ್ಗೇರಿ, ಈ ಎಲ್ಲ ಏನು ಈ ಭಾಗಗಳಿದೆ ಇದೆಲ್ಲ ಮಹಾರಾಜರ ಕಾಲದಲ್ಲಿ ಆಗಿರ್ತಕ್ಕಂತಹ ಮೊಹಲ್ಲಗಳಿದು. ಮತ್ತು ಪ್ರತಿಯೊಂದು ಬೀದಿಗಳು ಕೂಡ ಅವರೇ ಹೆಸರಿಟ್ಟಿರ್ತಕ್ಕಂಥ, ಆ ಕಾಲದಲ್ಲಿ ಹೆಸರು ಹೆಸರಿಟ್ಟಿರ್ತಕ್ಕಂಥ ಆ ವೃತ್ತಿ ಮಾಡ್ತಕ್ಕಂಥವ್ರು ಆ ಬೀದಿಗಳಲ್ಲಿ ನೆಲೆಸ್ತಕ್ಕಂಥವ್ರಿಗೆ ಅಗಸ್ಗೇರಿ ಅಂತಕ್ಕಂಥದ್ದು ಆ ಆ ಒಂದು ಸಮುದಾಯದ ಜನ ಹೆಚ್ಚಿದಂಥ ಸಂದರ್ಭದಲ್ಲಿ ಆ ಒಂದು ಹೆಸರನ್ನ ಕೊಡ್ತಿದ್ರು. ಕುರುಬ್ಗೇರಿ ಅಂತ ಹೇಳಿದ್ರೆ ಆ ಸಮುದಾಯದವರು ಎತ್ತಿ ಹೆಚ್ಚಿದ್ದಂಥ ಸಂದರ್ಭದಲ್ಲಿ ಅದನ್ನು ಆ ಸಮುದಾಯಕ್ಕೆ ಆ ಹೆಸರನ್ನ ಕೊಟ್ಟು ಇದು ಮಾಡ್ತಿದ್ರು. ಗೊಲ್ಗೇರಿ ಅಂತಕ್ಕಂಥದ್ದು ಆ ಸಮುದಾಯದವರು ಇದ್ದಂಥ ರೀತಿಯಲ್ಲಿ. ಹಾಗೆ ಇದೆಲ್ಲ ಮಹಾರಾಜರು ಕಾಲದಲ್ಲಿ ಆಗಿರ್ತಕ್ಕಂಥ ಸುಂದರವಾದ ಮೊಹಲ್ಲ ಇದು. ಹಾಗಾಗಿ ಸುಂದರವಾದ ಮೊಹಲ್ಲದಲ್ಲಿ ಒಂದು ಒಳ್ಳೆಯ ಸುಂದರವಾದ ಅವಕಾಶಗಳನ್ನು ಸದ್ಬಳಕೆ ಮಾಡ್ಕೊಳ್ತಕ್ಕಂಥ ನಾವೆಲ್ಲರೂ ಮೈಸೂರಿಗರು ಮಾಡ್ತಾ ಇದೀವಿ ನಾವು. ಹದಿಮೂರು ಸಾವಿರಕ್ಕೂ ಹೆಚ್ಚು ಮತಗಳಿದೆ. ಬಹುಶಃ ಚಲಾವಣೆ ಆಗ್ತಕ್ಕಂಥ ಒಂಬತ್ತು ಸಾವಿರಕ್ಕೂ ಹೆಚ್ಚು ಮತಗಳು ಚಲಾವಣೆ ಆದರೆ ಆರು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಭಾರತೀಯ ಜನತಾ ಪಕ್ಷಕ್ಕೆ ಈ ಭಾಗದವರು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಜೊತೆಲಿ ಇಲ್ಲಿರ್ತಕ್ಕಂಥ ಜೆ ಡಿ ಎಸ್ ಕಾರ್ಯಕರ್ತರುಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಈ ಸಾರ್ವಜನಿಕರು ಮತ್ತು ಒಕ್ಕಲಿಗ ಸಮುದಾಯದ ಹಿರಿಯರು ಒಂದು ಆಸೆಯನ್ನು ಇಟ್ಕೊಂಡು ನಮ್ಮ ಸಮುದಾಯದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗಳಿಗೆ, ರೈತರಿಗೆ ಮತ್ತು ರೈತರ ಮಕ್ಕಳಿಗೆ ಭವಿಷ್ಯಕ್ಕಾಗಿ ಈ ಸಂಘವನ್ನು ಸ್ಥಾಪನೆ ಮಾಡಿದ್ದು. ಮೈಸೂರಲ್ಲಿ ಎಪ್ಪತ್ತೈದು ವರ್ಷಕ್ಕೂ ಹೆಚ್ಚಾಗಿದೆ ವಿದ್ಯಾರಣ್ಯಪುರಮಲ್ಲಿ ಒಕ್ಕಲಿಗರ ಸಂಘ ಮಾಡಿ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಅದು ಅದಕ್ಕೆ ನಾವು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವ್ರು ಏನು ಹೇಳ್ಕೊಬಿಟ್ಟಿದ್ದಾರೆ, ಅವ್ರ ಸ್ವಂತ ಆಸ್ತಿ ಅಂತ ಹೇಳಿ ತಿಳ್ಕೊಂಡಿದ್ದಾರೆ, ಪಿತ್ರಾರ್ಜಿತ ಆಸ್ತಿ ಅಂತಕ್ಕಂಥದ್ದನ್ನು. ಅದು ಮಾಡಿರ್ತಕ್ಕಂಥ ಶುದ್ಧ ತಪ್ಪು. ಅವ್ರು ವೈಯಕ್ತಿಕವಾಗಿ ಏನಾರು ಇತ್ತು ಅಂತ ಅಂದರೆ ಅವರು ವೈಯಕ್ತಿಕವಾಗಿ ಈಗ ಒಂದು ಸಮುದಾಯ, ಒಂದು ಸಂಘ, ಬರೀ ಒಕ್ಕಲಿಗರ ಸಂಘನೇ ಒಂದಲ್ಲ, ಎಲ್ಲ ಎಲ್ಲ ಜನಾಂಗದ ಸಂಘಟನೆಗಳಿದೆ. ನೀವು ವೈಯಕ್ತಿಕವಾಗಿ ಮಾಡಂಗಿತ್ತು ಅಂತಂದ್ರೆ ನಿಮ್ಗೆ ಯಾವ ಪಕ್ಷ ಬೇಕು, ಯಾವ ವ್ಯಕ್ತಿ ಬೇಕು ಅವ್ರಿಗೆ ನೀವು ಮಾಡಿ. ಒಂದು ಸಂಘನ ನೀವು ಯಾರಿಗೋ ಅಡೆ ಇಟ್ಟ ರೀತಿಲಿ ಅಥವಾ ಒಂದು ಸಮುದಾಯನ ಸಾರ್ವಜನಿಕವಾಗಿ ಹರಾಜಾಗ್ತಕ್ಕಂಥ ಕೆಲಸವನ್ನು ಇವತ್ತು ಕೆಲ ನಮ್ಮ ಅಧ್ಯಕ್ಷರು ಮತ್ತು ಕೆಲ ನಿರ್ದೇಶಕರು ಇವ್ರು ಮಾಡಿರ್ತಕ್ಕಂಥ ಭಾಳ ಬೇಸರ ತರ್ತಕ್ಕಂಥ ಸಂಗತಿ. ಈಗಾಗಲೇ ನಾವು ನಮ್ಮ ಸಮುದಾಯದ ನಾಯಕರುಗಳು ಜಿ ಟಿ ದೇವೇಗೌಡರು ಮತ್ತು ಸರಾ ಮಹೇಶ್ ಅವರು, ನಮ್ಮ ಎಲ್ ನಾಗೇಂದ್ರರವರು ಮತ್ತು ಮಾಜಿ ಈಗ ನಮಗೆ ಹಾಲಿ ಏನು ನಮ್ಮ ಸಂಸದರಿದ್ದಾರೆ ಪ್ರತಾಪ್ ಸಿಂಹ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿ ಮಾತಾಡಿದ್ದೀವಿ. ಅವರೆಲ್ಲರೂ ಕೂಡ ಈಗ ನಾಳೆ ಪತ್ರಿಕಾಗೋಷ್ಠಿಯನ್ನು ನೀವು ಒಂದು ಸಮಾಜ ಬೇರೆ ರೀತಿ ಇನ್ನೊಂದು ಸಮಾಜಕ್ಕೆ ಅದು ಮೆಸೇಜ್ ಹೋಗಬಾರ್ದು, ನಾವೆಲ್ಲರೂ ಅಣ್ಣ ತಮ್ಮದಿರ ಸಹೋದರ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಮೆಸೇಜ್ ನಾವು ಕೊಡ್ಬೇಕು ನಾಳೆ ಅಂತೇಳಿ ನಾಳೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದಕ್ಕೆ ಸರಿಯಾದ ಉತ್ತರ ನಾಳೆ ಅಲ್ಲಿ ಕೊಡ್ತೀವಿ ನಾವಲ್ಲಿ.